ನಮಸ್ತೆ ಫ್ರೆಂಡ್ಸ್, Spardha Kranthi YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪಿ ಡಿ ಒ ಪರೀಕ್ಷೆಗೆ ಅತಿ ಮುಖ್ಯವಾದ ಪಂಚಾಯತ್ ರಾಜ್ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ, ಋಗ್ವೇದದ ಕಾಲದಲ್ಲಿ ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳನ್ನು ಹೀಗೆಂದು ಕರೆಯುತ್ತಿದ್ದರು. ಸಭಾ ಮತ್ತು ಸಮಿತಿ ಅಂತ ಕರೀತಿದ್ರು ಋಗ್ವೇದದ ಕಾಲದಲ್ಲಿ. ಮೌರ್ಯರ ಕಾಲದಲ್ಲಿ ಸ್ಥಳೀಯ ಸರ್ಕಾರಗಳು ಅಸ್ತಿತ್ವದಲ್ಲಿದ್ದವೆಂದು ಕೆಳಗಿನ ಯಾವ ರಾಯಭಾರಿ ಹೇಳಿದ್ದಾನೆ? ಮೆಗಾಸ್ತನೀಸ್. ಭಾರತದಲ್ಲಿ ಮೊಟ್ಟ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ರಾಯಲ್ ಚಾರ್ಟರನ್ನು ಘೋಷಿಸಿದವರು ಯಾರು? ಬ್ರಿಟಿಷ್ ದೊರೆ ಜೇಮ್ಸ್ ಟು. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಈ ಕೆಳಗಿನ ಯಾವ ವೈಸ್ರಾಯರವರು ಸ್ಥಳೀಯ ಮಟ್ಟದಲ್ಲಿ ಆಡಳಿತವನ್ನು ವಿಕೇಂದ್ರೀಕರಣ ನಡೆಸಲು ಅವಕಾಶ ಕಲ್ಪಿಸಿದರು? ಲಾರ್ಡ್ ಮಯೋ. ಬ್ರಿಟಿಷರ ಕಾಲದಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ಆಡಳಿತ ವಿಕೇಂದ್ರೀಕರಣಕ್ಕೆ ಸಂಬಂಧಿಸಿದಂತೆ ಶಿಫಾರಸು ನೀಡಲು ಯಾರ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಲಾಗಿತ್ತು? ಸಿ ಇ ಎಚ್ ಹೌಸ್ ಅವರ ನೇತೃತ್ವದಲ್ಲಿ. ಗ್ರಾಮ ಸ್ವರಾಜ್ ಎಂಬ ಪರಿಕಲ್ಪನೆಯನ್ನು ಈ ಕೆಳಗಿನ ಯಾರು ಪ್ರತಿಪಾದಿಸಿದ್ದರು? ಮಹಾತ್ಮ ಗಾಂಧೀಜಿ. ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ಯಾವ ಟ್ರಸ್ಟನ್ನು ಸ್ಥಾಪಿಸಿ ಲೇಖನಗಳನ್ನು ಪ್ರಕಟಿಸುತ್ತಿದ್ದರು? ಈ ಲೇಖನಗಳು ಸ್ಥಳೀಯ ಸಂಸ್ಥೆಗಳ ಮಹತ್ವದ ಬಗ್ಗೆ, ಗ್ರಾಮ ಸ್ವರಾಜ್ ಕಲ್ಪನೆಯ ಬಗ್ಗೆ ತಿಳಿಸುವ ಒಂದು ಪ್ರಯತ್ನವಾಗಿತ್ತು. ನವಜೀವನ್ ಟ್ರಸ್ಟ್. ನವಜೀವನ್ ಟ್ರಸ್ಟನ್ನು ಸ್ಥಾಪಿಸಿ ಲೇಖನಗಳನ್ನು ಪ್ರಕಟಿಸುತ್ತಿದ್ದರು. ಬಲವಂತರಾಯ್ ಮೆಹ್ತಾರವರು ಸೂಚಿಸಿದಂತೆ ಜಿಲ್ಲಾ ಪಂಚಾಯಿತಿಯ ಮುಖ್ಯಸ್ಥರಾಗಿ ಈ ಕೆಳಗಿನವರನ್ನು ನೇಮಿಸಬೇಕೆಂದು ಹೇಳಿದ್ದರು. ಡಿ ಸಿ ಅವರನ್ನು. ಅಶೋಕ್ ಮೆಹ್ತಾ ಸಮಿತಿಯನ್ನು ನೇಮಕ ಮಾಡಿದ ಜನತಾ ಸರ್ಕಾರದ ನೇತೃತ್ವದಲ್ಲಿದ್ದ ಪ್ರಧಾನಿಗಳು ಯಾರು? ಮೊರಾರ್ಜಿ ದೇಸಾಯಿ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಹಣಕಾಸು ವಿಕೇಂದ್ರೀಕರಿಸಲು ಈ ಕೆಳಗಿನ ಯಾವ ಆಯೋಗವನ್ನು ನೇಮಕ ಮಾಡಲಾಯಿತು? ಕೆ ಸಂತಾನಂ ಸಮಿತಿಯನ್ನು. ರಾಜಸ್ಥಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವ ದಿನಾಂಕದಂದು ಪಂಚಾಯತ್ ರಾಜ್ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು?
ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಂದು. ಪಂಚಾಯತ್ ರಾಜ್ ವ್ಯವಸ್ಥೆ ದುರ್ಬಲಗೊಂಡಿರುವುದನ್ನು ಗ್ರಾಸ್ ವಿತೌಟ್ ರೂಟ್ ಎಂದು ಪ್ರಸ್ತಾಪಿಸಿದ ಸಮಿತಿ ಯಾವುದು? ಪಂಚಾಯತ್ ರಾಜ್ ವ್ಯವಸ್ಥೆ ದುರ್ಬಲಗೊಂಡಿರುವುದನ್ನು ಗ್ರಾಸ್ ವಿತೌಟ್ ರೂಟ್ ಎಂದು ಪ್ರಸ್ತಾಪಿಸಿದ ಸಮಿತಿ ಜಿ ವಿ ಕೆ ರಾವ್ ಸಮಿತಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಾಜೀವ್ ಗಾಂಧಿರವರು ಪಂಚಾಯಿತಿ ಸಂಸ್ಥೆಗಳ ಸ್ಥಾಪನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆಯನ್ನು ಸಂಸತ್ತಿನಲ್ಲಿ ಮಂಡಿಸಿದರು? ಅರವತ್ನಾಲ್ಕನೇ ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆಯನ್ನು ಸಂಸತ್ತಿನಲ್ಲಿ ಮಂಡಿಸಿದರು. ತುಂಗನ್ ಸಮಿತಿಯನ್ನು ನೇಮಕ ಮಾಡಿದ ವರ್ಷ ಯಾವುದು? ಸಾವಿರದ ಒಂಬೈನೂರ ಎಂಬತ್ತೆಂಟು. ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆಯನ್ನು ರಾಜ್ಯಸಭೆಯಲ್ಲಿ ಮಂಡಿಸಿದ್ದು ಯಾವಾಗ? ಡಿಸೆಂಬರ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು. ಪ್ರತಿ ವರ್ಷ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನು ಯಾವ ದಿನ ಆಚರಿಸಲಾಗುತ್ತದೆ? ಏಪ್ರಿಲ್ ಇಪ್ಪತ್ನಾಲ್ಕರಂದು. ಎಪ್ಪತ್ತ್ಮೂರನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು ಕರ್ನಾಟಕದಲ್ಲಿ ಕರ್ನಾಟಕ ಪಂಚಾಯಿತಿ ಅಧಿನಿಯಮವಾಗಿ ಕರ್ನಾಟಕದಲ್ಲಿ ಜಾರಿಗೆ ತಂದ ದಿನಾಂಕ ಯಾವುದು? ಮೇ ಹತ್ತು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಂದು ಎಪ್ಪತ್ತ್ಮೂರನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು ಕರ್ನಾಟಕ ಪಂಚಾಯಿತಿ ಅಧಿನಿಯಮವಾಗಿ ಕರ್ನಾಟಕದಲ್ಲಿ ಜಾರಿಗೆ ತರಲಾಯಿತು. ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ರಾಜ್ಯದಲ್ಲಿ ಜಾರಿಗೆ ಬಂದಾಗ ಕರ್ನಾಟಕದಲ್ಲಿದ್ದ ಅಂದಿನ ರಾಜ್ಯಪಾಲರು ಯಾರು? ಖುರ್ಷಿದ್ ಆಲಂ ಖಾನ್. ಖುರ್ಷಿದ್ ಆಲಂ ಖಾನ್. ಕರ್ನಾಟಕ ಪಂಚಾಯತ್ ರಾಜ್ ಎರಡು ಸಾವಿರದ ಹದಿನೈದಕ್ಕೆ ರಾಜ್ಯಪಾಲರು ಅಂಕಿತ ಹಾಕಿದ್ದು ಯಾವಾಗ? ಒಂದನೇ ತಿದ್ದುಪಡಿಯಾದಂತಹ ಕರ್ನಾಟಕ ಪಂಚಾಯತ್ ರಾಜ್ ಎರಡು ಸಾವಿರದ ಹದಿನೈದಕ್ಕೆ ರಾಜ್ಯಪಾಲರು ಅಂಕಿತ ಹಾಕಿದ್ದು ಯಾವಾಗ? ಏಪ್ರಿಲ್ ಇಪ್ಪತ್ತೊಂಬತ್ತರಂದು. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮವನ್ನು ಜಾರಿಗೆ ತಂದ ಮುಖ್ಯಮಂತ್ರಿ ಯಾರು?
ವೀರಪ್ಪ ಮೊಯ್ಲಿ. ಪಂಚಾಯಿತಿ ಸ್ಥಾಪನೆಗೆ ಸಂಬಂಧಿಸಿದ ಎಪ್ಪತ್ತ್ಮೂರನೇ ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆ ಜಾರಿಗೆ ಬಂದದ್ದು ಯಾವಾಗ? ಏಪ್ರಿಲ್ ಇಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಎಪ್ಪತ್ತ್ಮೂರನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು ಸಂವಿಧಾನದ ಯಾವ ಭಾಗದಲ್ಲಿ ಸೇರ್ಪಡೆ ಮಾಡಲಾಗಿದೆ? ಒಂಬತ್ತನೇ ಭಾಗದಲ್ಲಿ. ಈ ಕೆಳಗಿನ ಯಾವ ಅವಧಿಯನ್ನು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಪ್ರಾಬಲ್ಯ ಹಂತ ಎಂದು ಕರೆಯಲಾಗುತ್ತದೆ? ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗಿನ ಅವಧಿಯನ್ನು. ಎಲ್ ಎಂ ಸಿಂಘ್ವಿ ಸಮಿತಿಯು ನೇಮಕವಾದ ವರ್ಷ ಯಾವುದು? ಎಲ್ ಎಂ ಸಿಂಘ್ವಿ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನೇಮಕವಾಯಿತು. ಅಶೋಕ್ ಮೆಹ್ತಾ ಸಮಿತಿಯು ಪಂಚಾಯಿತಿ ವಿದ್ಯಮಾನಗಳನ್ನು ನೋಡಿಕೊಳ್ಳಲು ಪಂಚಾಯತ್ ರಾಜ್ ಸಂಸ್ಥೆಗೆ ಈ ಕೆಳಗಿನವರನ್ನು ನೇಮಿಸಲು ಶಿಫಾರಸು ಮಾಡಿತು. ಅಶೋಕ್ ಮೆಹ್ತಾ ಸಮಿತಿಯು ಪಂಚಾಯತ್ ರಾಜ್ ಸಚಿವರನ್ನು ನೇಮಿಸಲು ಶಿಫಾರಸು ಮಾಡಿತು. ಅಶೋಕ್ ಮೆಹ್ತಾ ಸಮಿತಿ ಸೂಚಿಸಿದ ಎರಡು ಹಂತದ ಪಂಚಾಯತ್ ವ್ಯವಸ್ಥೆ ಯಾವುವು? ಮಂಡಲ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ. ರಾಜಸ್ಥಾನದ ನಂತರ ಭಾರತದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಯನ್ನು ಆರಂಭಿಸಿದ ಎರಡನೇ ರಾಜ್ಯ ಯಾವುದು? ಆಂಧ್ರ ಪ್ರದೇಶ. ಸ್ವತಂತ್ರ ಭಾರತದಲ್ಲಿ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಯಾವ ವರ್ಷ ಆರಂಭಿಸಲಾಯಿತು? ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ಗ್ರಂಥ ಯಾವುದು? ಜಾನ್ ರಸ್ಕಿನ್ರವರ ಅನ್ಟು the last. ಈ ಕೆಳಗಿನ ಯಾವ ಗ್ರಂಥದಲ್ಲಿ ಮೌರ್ಯರ ಕಾಲದಲ್ಲಿ ಗ್ರಾಮ ಪಂಚಾಯಿತಿ ಅಸ್ತಿತ್ವದಲ್ಲಿದ್ದವೆಂದು ಹೇಳಲಾಗಿದೆ? ಇಂಡಿಕಾ ಗ್ರಂಥದಲ್ಲಿ. ಪ್ರಕರಣ ಒಂದರ ಅನ್ವಯ ಮೂಲ ಅಧಿನಿಯಮದ ಸಂಕ್ಷಿಪ್ತ ಹೆಸರೇನು? ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಅಧ್ಯಾಯ ಒಂದರ ಪ್ರಕರಣ ಎರಡು ಏನನ್ನು ಹೇಳುತ್ತದೆ?
ಅಧಿನಿಯಮದಲ್ಲಿ ಬರುವ ಪ್ರಮುಖವಾದ ಪದಗಳ ಅರ್ಥ ವಿವರಣೆಯನ್ನು ಹೇಳುತ್ತದೆ. ಆಕಸ್ಮಿಕ ಸ್ಥಾನವು ಖಾಲಿಯಾಗುವುದು ಈ ಕೆಳಗಿನ ಯಾವ ವಿಧಾನದಿಂದ ಅಲ್ಲ? ತನ್ನ ಅಧಿಕಾರಾವಧಿ ಪೂರ್ಣಗೊಂಡು ಖಾಲಿಯಾಗುವುದು ಅಲ್ಲ. ಇನ್ನುಳಿದ ರಾಜೀನಾಮೆ ನೀಡುವುದರಿಂದ, ಅಭ್ಯರ್ಥಿಯು ಅನರ್ಹಗೊಳ್ಳುವುದರಿಂದ, ಆಸ್ತಿ ಘೋಷಣೆಯನ್ನು ನಿಗದಿತ ಅವಧಿಯಲ್ಲಿ ಮಾಡದೆ ರಾಜ್ಯ ಚುನಾವಣಾ ಆಯೋಗದಿಂದ ಅನರ್ಹಗೊಳ್ಳುವುದು, ಈ ಮೂರು ಕೂಡ ಆಕಸ್ಮಿಕ ಸ್ಥಾನವು ಖಾಲಿಯಾಗುವುದು. ಅಸಿಸ್ಟೆಂಟ್ ಕಮಿಷನರ್ ಎಂದರೆ ರೆವಿನ್ಯೂ ಉಪವಿಭಾಗ ಅಸಿಸ್ಟೆಂಟ್ ಕಮಿಷನರ್ ಅಂತ. ರೆವಿನ್ಯೂ ಉಪವಿಭಾಗದ ಅಸಿಸ್ಟೆಂಟ್ ಕಮಿಷನರ್. ರಾಜ್ಯ ಚುನಾವಣಾ ಆಯೋಗದ ಅರ್ಥ. ಅಧಿನಿಯಮದ ಮುನ್ನೂರ ಎಂಟನೇ ಪ್ರಕರಣದಡಿಯಲ್ಲಿ ರಚಿತವಾದಂತಹ ಕರ್ನಾಟಕ ಚುನಾವಣಾ ಆಯೋಗ. ಕಟ್ಟಡ ಎಂಬ ಪದದ ಅರ್ಥ. ಮನೆ, ಹೊರಮನೆ, ಅಂಗಡಿ, ಕೊಟ್ಟಿಗೆ, ಉಗ್ರಾಣ, ಕಾರ್ಯಾಗಾರ, ಮೇಲ್ಚಪ್ಪರ, ಶೆಡ್, ಗುಡಿಸಲು ಅಥವಾ ಮಾನವ ವಾಸಕ್ಕಾಗಿ ಅಥವಾ ಬೇರೆ ರೀತಿಯಾಗಿ ಉಪಯೋಗಿಸುವ ಇತರ ಆವರಣಗಳನ್ನು ಒಳಗೊಳ್ಳುತ್ತವೆ. ಗ್ರಾಮಸಭಾ ಎಂಬ ಪದದ ಅರ್ಥ. ಗ್ರಾಮ ಪಂಚಾಯಿತಿಯ ಮತದಾರರ ಪಟ್ಟಿಯಲ್ಲಿ ನೋಂದಾಯಿತ ವ್ಯಕ್ತಿಗಳು ಇರುವ ಒಂದು ಮಂಡಳಿ. ಪಂಚಾಯಿತಿ ಓಂಬುಡ್ಸ್ಮನ್ ಎಂದರೆ ಇನ್ನೂರ ತೊಂಬತ್ತಾರನೇ ಪ್ರಕರಣದಲ್ಲಿ ರಾಜ್ಯ ಸರ್ಕಾರವು ನೇಮಕ ಮಾಡಿದ ಪಂಚಾಯಿತಿ ಓಂಬುಡ್ಸ್ಮನ್. ಅಧ್ಯಾಯ ಒಂದು ಎ ಈ ಕೆಳಗಿನ ಯಾವ ವಿಷಯದ ಬಗ್ಗೆ ಹೇಳಲಾಗಿದೆ? ಪಂಚಾಯಿತಿಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ. ಅಧಿನಿಯಮದ ಅಧ್ಯಾಯ ಎರಡರ ಮೂರು ಎ ಪ್ರಕರಣವು ಕೆಳಗಿನ ಯಾವುದರ ಬಗ್ಗೆ ತಿಳಿಸುತ್ತದೆ? ಜನವಸತಿ ಸಭೆಯ ಪ್ರಕಾರ್ಯಗಳು ಮತ್ತು ಅಧಿಕಾರಗಳು. ಜನವಸತಿ ಸಭೆಯ ಪ್ರಕಾರ್ಯಗಳು ಮತ್ತು ಅಧಿಕಾರಗಳ ಬಗ್ಗೆ ಅಧ್ಯಾಯ ಎರಡರ ಮೂರು ಎ ಪ್ರಕರಣ ತಿಳಿಸುತ್ತದೆ. ಗ್ರಾಮ ಸ್ವರಾಜ್ನ ಮೂರು ಘಟಕಗಳನ್ನು ಈ ಕೆಳಗಿನ ಯಾವ ಸಮಿತಿಯ ಶಿಫಾರಸ್ಸಿನಂತೆ ಅಧಿನಿಯಮಕ್ಕೆ ಸೇರ್ಪಡೆ ಮಾಡಲಾಯಿತು?
ರಮೇಶ್ ಕುಮಾರ್ ಸಮಿತಿಯ ಶಿಫಾರಸ್ಸಿನಂತೆ. ಜನವಸತಿ ಪ್ರದೇಶವನ್ನು ಈ ಕೆಳಗಿನ ಯಾರು ನಿರ್ದಿಷ್ಟಪಡಿಸಿ ಅಧಿಸೂಚಿಸುತ್ತಾರೆ? ಜಿಲ್ಲೆಯ ಜಿಲ್ಲಾಧಿಕಾರಿಯವರು. ಜನವಸತಿ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸುವರು? ಆಯಾ ಜನವಸತಿ ಪ್ರದೇಶವನ್ನು ಪ್ರತಿನಿಧಿಸುವ ಡ್ಯಾಶ್ ಸದಸ್ಯರಾಗಿರುತ್ತಾರೆ. ಜನವಸತಿ ಸಭೆಯ ಅಧ್ಯಕ್ಷತೆಯನ್ನು ಆಯಾ ಜನವಸತಿ ಪ್ರದೇಶವನ್ನು ಪ್ರತಿನಿಧಿಸುವ ವಾರ್ಡ್ನ ಚುನಾಯಿತ ಸದಸ್ಯರು ವಹಿಸುವರು. ಕರ್ನಾಟಕ ಪಂಚಾಯತ್ ರಾಜ್ ಎರಡು ಸಾವಿರದ ಹದಿನೈದರಲ್ಲಿ ಎರಡನೇ ತಿದ್ದುಪಡಿಯ ಮೂಲಕ ಮಾಡಿದ ಕರ್ನಾಟಕ ಪಂಚಾಯತ್ ರಾಜ್ ಎರಡು ಸಾವಿರದ ಹದಿನೈದರಲ್ಲಿ ವಾರ್ಡ್ ಸಭೆಯನ್ನು ಯಾವ ಪ್ರಕರಣಕ್ಕೆ ಸೇರಿಸಲಾಗಿದೆ ಮತ್ತು ಪ್ರಸ್ತುತವಾಗಿ ವಾರ್ಡ್ ಸಭೆಯು ಈ ಕೆಳಗಿನ ಪ್ರಕರಣದಲ್ಲಿದೆ? ವಾರ್ಡ್ ಸಭೆಯು ಪ್ರಕರಣ ಮೂರು ಸಿ ಮತ್ತು ಪ್ರಕರಣ ಮೂರು ಡಿ ಯಲ್ಲಿ ಇದೆ. ವಾರ್ಡ್ ಸಭೆಯು ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಸಭೆ ಸೇರಬೇಕು? ಆರು ತಿಂಗಳಿಗೊಮ್ಮೆ. ಕರ್ನಾಟಕ ಪಂಚಾಯತ್ ರಾಜ್ನ ಮೂಲ ಅಧಿನಿಯಮದಲ್ಲಿ ವಾರ್ಡ್ ಸಭೆಯನ್ನು ಸೇರುವುದಕ್ಕಿಂತ ಮುಂಚಿತವಾಗಿ ಕರ್ನಾಟಕ ಪಂಚಾಯತ್ ರಾಜ್ನ ಯಾವ ಪ್ರಕರಣದಲ್ಲಿ ಗ್ರಾಮ ಸಭೆಯನ್ನು ಸೇರಿಸಲಾಗಿತ್ತು? ಅಧ್ಯಾಯ ಎರಡರ ಮೂರನೇ ಪ್ರಕರಣದಲ್ಲಿ. ಗ್ರಾಮ ಸಭೆಯ ಕರ್ತವ್ಯಗಳನ್ನು ಈ ಕೆಳಗಿನ ಯಾವ ಪ್ರಕರಣದಲ್ಲಿ ತಿಳಿಸಲಾಗುತ್ತದೆ? ಪ್ರಕರಣ ಮೂರು ಎಫ್ ತ್ರೀ ಎಫ್. ಗ್ರಾಮ ಸಭಾದ ಸಭೆಗೆ ಸಂಬಂಧಿಸಿದ ಪ್ರಕರಣ ಯಾವುದು? ಗ್ರಾಮ ಸಭಾ ಸಭೆಗೆ ಸಂಬಂಧಿಸಿದ ಪ್ರಕರಣ ಪ್ರಕರಣ ಎಚ್. ಗ್ರಾಮ ಸಭೆಯನ್ನು ಈ ಕೆಳಗಿನ ಯಾರು ಕರೆಯುತ್ತಾರೆ? ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಗ್ರಾಮ ಸಭೆಗಳ ಮೊದಲ ಸಭೆಯನ್ನು ಸಾಧ್ಯವಾದಷ್ಟರ ಮಟ್ಟಿಗೆ ಈ ದಿನಗಳೊಳಗೆ ಕರೆಯತಕ್ಕದ್ದು. ಅರವತ್ತು ದಿನಗಳೊಳಗೆ ಕರೆಯ. ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ಗುಣಮಟ್ಟ ಆನ್ಲೈನ್ ಕೋಚಿಂಗನ್ನು ಕೊಡುವ ಉದ್ದೇಶದಿಂದ ಸ್ಪರ್ಧಾ ಕ್ರಾಂತಿ ಯೂಟ್ಯೂಬ್ ಚಾನಲ್ ವತಿಯಿಂದ ಸ್ಪರ್ಧಾ ಕ್ರಾಂತಿ ಅಪ್ಲಿಕೇಶನನ್ನು ಬಿಡುಗಡೆ ಮಾಡಲಾಗಿದೆ. ಈ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಲು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಬಳಸಿ ನೀವು ಡೌನ್ಲೋಡ್ ಮಾಡಬಹುದು, ಅಥವಾ ಪ್ಲೇಸ್ಟೋರ್ಗೆ ಹೋಗಿ ಸ್ಪರ್ಧಾ ಕ್ರಾಂತಿ ಎಂದು ಸರ್ಚ್ ಮಾಡುವ ಮೂಲಕ ನೀವು ನಮ್ಮ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಬಹುದು.
ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ ನಂತರ ನೀವು ಪಿ ಡಿ ಒ ಪರೀಕ್ಷೆಯ ಕೋರ್ಸನ್ನು ಬೈ ಮಾಡುವುದರ ಮೂಲಕ ಪಿ ಡಿ ಒ ಪರೀಕ್ಷೆಗೆ ನೀವು ತಯಾರಿ ನಡೆಸಬಹುದಾಗಿದೆ. ಪಿ ಡಿ ಒ ಪರೀಕ್ಷೆಗೆ ಅತಿ ನುರಿತ ಉಪನ್ಯಾಸಕರ ಮೂಲಕ ನಾವು ಈ ಆ್ಯಪಲ್ಲಿ ಕೋಚಿಂಗನ್ನು ಕೊಡುತ್ತೇವೆ. ವಿಷಯ ತಜ್ಞರನ್ನು ಒಳಗೊಂಡಂತಹ ಒಂದು ಕೋಚಿಂಗ್ ಇದಾಗಿರುತ್ತದೆ. ನೀವು ಅಲ್ಲಿ ಚೆಕ್ ಮಾಡಬಹುದು ಸ್ನೇಹಿತರೆ. Thank you.